ಮಕ್ಕಳು, ನಿಮ್ಮ ಅಣ್ಣ ತಮ್ಮಂದಿರು, ಈ ಊರಿನ ರೈತ ಮಕ್ಕಳು ಅರ್ಪಿಸುವ ಸುಂದರ ಸಾಮಾಜಿಕ ನಾಟಕ. ಬಂಧುಗಳೇ, ಸಂಸಾರವೆಂದರೆ ಸಾರದ ಜಗಸಾಗರ. ಆ ಸಂಸಾರದ ಏರು ಪೇರುಗಳ ಮಿಲನವೇ ಈ ಸಂಸಾರ ಬಂಧನ. ಈ ಸಂಸಾರ ಬಂಧನದ ಹಿರಿಯ ತಲೆ ಹಾಗೂ ಈ ನಾಟಕದ ಕಾರಣಕರ್ತ, ಆಧಾರ ಸ್ತಂಭ ಗುಣಶೇಖರ. ಗುಣಶೇಖರ ತನ್ನ ಸಂಸಾರವನ್ನ ಮಕ್ಕಳಿಗೆ ಕೊಟ್ಟು ಹೇಗೆ ಸಾರ ಮಾಡುತ್ತಾನೆ ಎಂಬುದನ್ನ ನೋಡಿ. ಗುಣಶೇಖರನ ಪಾತ್ರದಲ್ಲಿ ಮಲ್ಲ ಮಲ್ಲ ಅಧ್ಯಕ್ಷರು ಅಧ್ಯಕ್ಷರು.
ಮೀನಾಕ್ಷಿ, ಮೀನಾಕ್ಷಿ, ಎಂತ ಮಕ್ಕಳಿಗೆ ಜನ್ಮ ಕೊಟ್ಟೆ ಮೀನಾಕ್ಷಿ. ಇಂಥ ಮಕ್ಕಳು ನಮಗೆ ಬೇಕಾಗಿತ್ತೆ. ಮೀನಾಕ್ಷಿ, ಇಂಥ ಮಕ್ಕಳು ಹುಡುಕ್ಕಿಂತ ನೀ ಎಷ್ಟೋ ಬಂಜಿ ಆಗಿದೆ, ಎಷ್ಟೋ ಚೆನ್ನಾಗಿತ್ತು.
ಗುಣಶೇಖರನ ಹಿರಿಯ ಮಗ ಕಥಾನಾಯಕ ಶಂಕರ್. ಶಂಕರ್ ಪಾತ್ರದಲ್ಲಿ ಸಾಮಿಯಲ್ ಶಂಕರ್ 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 ಶಂಕರ್. ಸಾಮಿಯಲ್ ಶಂಕರ್.
ದೀಪ, ನೀರ್ ಯಾವುದು, ಬೆಂಕಿ ಯಾವುದು ತಿಳಿದಿರುವಷ್ಟು ಮೂರ್ಖನಲ್ಲ ಕಣೆ ನಾನು. ಈ ವಿಚಾರದಲ್ಲಿ ನನ್ನ ತಮ್ಮ ಬೆಂಕಿ ಕಣೆ, ಬೆಂಕಿ.
ಗುಣಶೇಖರನ ಕಿರಿಯ ಮಗ ಸುಂದರ್ ಸುಂದರ್ ಪಾತ್ರದಲ್ಲಿ ಕುಮಾರ್ ಕೆ.
ಥು, ದ್ರೋಹಿ! ಒಬ್ಬನ ಮನಸ್ಸಿನಲ್ಲಿ ಪ್ರೀತ್ಯಾಸ ಹುಟ್ಟಿಸಿ ಅವನನ್ನು ಬಿಟ್ಟು ಹೋಗಿ ಅದೇ ಮನೆಗೆ ಎತ್ಕಾಕ್ ಬಂದಿದ್ದೀಯಲ್ಲ, ನಿನ್ಗೂ ಮೂರ್ ಕಾಸ್ಗೂ ಮೈಮಾಲ್ ಪ್ರಿಯನಿಗೂ ಏನೇ ವ್ಯತ್ಯಾಸ ಇದೆ? ಥು, ದ್ರೋಹಿ!
ಇವರು ಮೂರು ಜನ ದುರಂತ ವ್ಯಕ್ತಿಗಳಾದರೆ ಬರೀ ಅಳುವುದೊಂದು ಬಾಕಿ, ನಗಲೇಬೇಕಲ್ಲವೇ? ನಿಮ್ಮನ್ನು ನಗಿಸಲು ಗೋವಿಂದನ ಪಾತ್ರದಲ್ಲಿ ಬರುತ್ತಿದ್ದಾರೆ ಚಂದನ್ ಚಂದನ್ ಚಂದನ್.
ಅಂತಿಂತ ಗಂಡು ನಾನಲ್ಲ, ನನ್ನಂತ ಗಂಡ ಯಾರಿಲ್ಲ. ಕನ್ನಡ ಭಾಷೆನೇ ನಮ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣೆಂದ್ರೆ ಚಿನ್ನ, ಇಲ್ಲುಟ್ಟೋನು ರನ್ನ, ನಡಿ ಚೆನ್ನ ನುಡಿ ಚೆನ್ನ ಗೆಳ ಚಂದ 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 ಗೆಳ. ಅಂತಿಂತ ಗಂಡು ನಾನಲ್ಲ.
ಲೇ ಕಿತಾಪತಿ ಮಾವ, ನೀನ್ ನಿನ್ ಮಗಳು ಕೊಡದೆ ಇದ್ರೆ ಕೋಳಿ ಜುಟ್ಟು.
ನನ್ ಮದುವೆ ಆಗುವಂತ ನೀನು ಬರ್ಬೇಕು,
ನಿನ್ ಮಗಳು ಹುಡುಕ ಬರ್ಬೇಕು. ಹಂಗ್ ಮಾಡೇ ಮಾಡ್ತೀನಿ. ಇದು ನಮ್ಮೂರ್ ಬುರೋಡಮ್ಮನ ಮೇಲೆ ಸತ್ಯ.
ಆ ಗೋವಿಂದನಿಗೆ ಮತ್ತೊಬ್ಬ ಪ್ರತಿಸ್ಪರ್ಧಿ ಮುರಾರಿ. ಮುರಾರಿಯ ಪಾತ್ರದಲ್ಲಿ ಬೊಂಬೆ.
ಬರಿಯೋಳು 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 MTV ಸುಬ್ಬುಲಕ್ಷ್ಮಿಗೆ ಬರಿಯೋಳು ಬರಿಯೋಳು GTV ಮಾದೇಗೌಡರಿಗೆ ಬರಿಯೋಳು ಬರಿಯೋಳು. ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸು, ನಾನಾ ತರ ಕೆಲಸ ಮಾಡು. ಆಳು ನಾ ಆಳು ನಾ ಆಳು.
ಬಂಗಾರು ಬಂಗಾರು ಎತ್ತು ಎತ್ತು ನಿಂದ ನಿಂದೆತ್ರೆ ಹಾಕಿ ಅಂಕಿ ಹಂಗೆ ತೆಗೆದು ಬಿಡ್ತೀನಿ. ತಪ್ಪು ತಿಳಿಬೇಕಂದ್ರೆ ನಾನೊಬ್ಬ ಫೋಟೋಗ್ರಾಫರು. ಫೋಟೋ ಹೊಡಿಗ ನಿಂತಂದ್ರೆ ಕಣ್ಣಿಲೆಲ್ಲ ಆಂಟಿರು ಹುಡಿಕಂಡ್ ಹುಡಿಕಂಡ್ ಬಂದು ವರ್ಷ ವರ್ಷ ಹೋಯ್ತಾರೆ.
ಇವರಿಬ್ಬರನ್ನು ತಳಕ ಬಳಕ ಮಾಡಲು ಬರುತ್ತಿದ್ದಾರೆ ಸೀತಾಪತಿ.
ಕಿತಾಪತಿ ಪಾತ್ರದಲ್ಲಿ ವಸಂತ.
ಎಲ್ರಿಗೂ ನಮಸ್ಕಾರ ಕಣ್ರಿ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರೆ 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 ಅರೆ.
ನೋಡ್ರಿ, ಈ ಈಟು ಬಂದಿರೋ ಹೊಸ ಬೇಕಾದ್ರೂ ತಡಿಬೋದು, ಈ ವಯಸ್ಸು ಬಂದಿರೋ ಹೆಣ್ಮಕ್ಳು ಮಾತ್ರ ತಡಿಕಾಗೋದಿಲ್ಲ ಕಣ್ರಿ.
ಖಳನಾಯಕ, ಖಳನಾಯಕ, ಖಳನಾಯಕ ವೀರಭದ್ರ ಉತ್ತಮ ಪಾತ್ರದಲ್ಲಿ ವೀರಭದ್ರ.
ವಿಷವ ನುಂಗಿರುವ ಸರ್ಪ ಹಿಡಿದಿರುವ ಶಿವನು, ಉರಿವ ಬೆಂಕಿಯ ಕಣ್ಣಲ್ಲಿಟ್ಟಿರುವ ಅವನು. ದ್ವೇಷ ಬಂದಾಗ, ರೋಷ ಬಂದಾಗ, ವೈರಿ ಕಂಡಾಗ, ಶಾಂತಿ ಸತ್ತಾಗ, ಪಾಲು ಭೂಮಿ ಸಿಡಿದು ಹೋದಂತೆ, ನನ್ನ ಶತ್ರು ನಾಶವಾದಂತೆ. ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ.
ಕಾಲಿಟ್ಟರೆ ನಡುಗುವುದು ಭೂಮಿ. ತೊಡೆ ತಟ್ಟಿ ನಿಂತರೆ ಅಲ್ಲೋಲ ಕಲ್ಲೋಲವಾಗುವುದು ವೈರಿಗಳ ಗುಂಡಿಗೆ.
ಖಂಡಿತ ಹೆಣ್ಣು ನಮ್ಮದಾಗಲೇಬೇಕು. ಆಗದಿದ್ದರೆ ಈ ಭೂಮಿ ಮೇಲೆ ಇರಬಾರದು, ಇರಕೂಡದು.
ಊರಿನ ನ್ಯಾಯಾಧೀಶ ರಾಜಣ್ಣ, ರಾಜಣ್ಣನ ಪಾತ್ರದಲ್ಲಿ ಪುಟ್ಟಸ್ವಾಮಿ.
ಅಣ್ಣ ತಮ್ಮಂದಿರಾಗಿ ಹುಟ್ಟಿದ ಮೇಲೆ ಒಂದಲ್ಲ ಒಂದು ದಿವಸ ಭಾಗ ಆಗ್ಲೇಬೇಕು. ಆದ್ರೆ ಎತ್ತ ತಾಯಿ ತಂದೆನ ಅಣ್ಣ ತಮ್ಮಂದಿರು ಒಟ್ಟಾಗಿ ಜೀವಂತವಾಗಿರುವವರೆಗೆ ಒಟ್ಟಾಗಿ ಬಾಳ್ಬೇಕು ಅಂತ ಹೇಳ್ತಾ ಇದ್ದೀನಿ, ಕೇಳಿ.
ಹಾಗೆ ಇನ್ಸ್ಪೆಕ್ಟರ್ ಬ್ಯಾಂಕ್ ಮ್ಯಾನೇಜರ್ ಪಾತ್ರದಲ್ಲಿ ರಘು.
ಸಾಕು ಸಾಕು, ಈ MP MLAಗಳಿಗೆಲ್ಲ ಸಲ್ಯೂಟ್ ಸಾಕಾಯ್ತು. ಇನ್ ಮುಂದಕ್ಕೆ ನನಗೆ ನನ್ನ ಎಜುಕೇಶನ್ಗೆ ಈ ಯಾವ್ದು ಇದು ನನಗೆ ಇದಿಲ್ಲ. ನಾನು ಬ್ಯಾಂಕ್ ಮ್ಯಾನೇಜರ್ ಆಗಿ ಇಂಡಿಯನ್ ಬ್ಯಾಂಕ್ ಮ್ಯಾನೇಜರ್ ಕರೆದವ್ರ, ಇಂಡಿಯನ್ ಬ್ಯಾಂಕ್ ಮ್ಯಾನೇಜರ್ ಆಗಿ ಬರ್ತೀನಿ.
ಶಾಸ್ತ್ರಿ, ಶಾಸ್ತ್ರಿ ಪಾತ್ರದಲ್ಲಿ ವೆಂಕಟೇಶ್.
ಡುಮ್ ಡುಮ್ ಡೋ ರಾಕಂಡೋ ಡುಮ್ ಡುಮ್ ಡೋ ರಾಕಂಡೋ ಡುಮ್ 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 ಡೋ ಡುಮ್ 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 ಡೋ ಡುಮ್ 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 ಡೋ ಡುಮ್ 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 ಡೋ. ತ್ರಿಪುರ ಸುಂದರಿ ಬಾರಿಣಿ ಅಸಮನೆಗೆ ಮದುವೆ ಮುಗಿದರೆ ರಾತ್ರಿಯ ಮೆರವಣಿಗೆ ನಡೆ ನಡೆ ಮೆಲ್ಲಗೆ ತೊಂದು ಮಲ್ಲಿಗೆ ಹಂಸದ ಕಣ್ಣಿಗೆ ಜೋಡೆಯಾದು ಮೆಲ್ಲಗೆ.
ರೇ, ನಮ್ಮೂರ್ ಜನಕ್ಕೆ ಏನಂದ್ರು ಏನು ಗೊತ್ತಿಲ್ಲ ಕಣ್ರಿ. ನಾನು ಕಣ್ರಿ ಗಣೇಶ್ ಸೋಮ ಅಂದ್ರೆ ಗೊತ್ತಿಲ್ಲ ಕಣ್ರಿ. ನಾನು ಕಣ್ರಿ ಹೇಳ್ಕೊಟ್ಟವನು ಅದ್ ಬಿಡ್ರಿ. ಸತ್ಯನಾರಾಯಣ ಪೂಜೆ ಅಂದ್ರೆ ಏನ್ರಿ ಗೊತ್ತಿತ್ತು? ನಾನು ಕಣ್ರಿ ನಮ್ಮೂರ್ ಜನಕ್ಕೆ ಹೇಳ್ಕೊಟ್ಟದ್ದು. ಏನೇ ಶುಭ ಕಾರ್ಯಗಳಿದ್ರು ಕರೀರಿ, ಬಂದು ಕಾರ್ಯ ಮಾಡ್ಕೊಡ್ತೀನಿ.
ಗುಣಸಾಗರದ ಚಿಕ್ಕ ಮಕ್ಕಳ ಪಾತ್ರದಲ್ಲಿ ಶಂಕರ್, ಸುಂದರ್, ಸೀರನ ಪಾತ್ರದಲ್ಲಿ ಅಚ್ಚು, ಚಿನ್ಮಯ್, ಸಾಯಿ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗನಾದನು ಮಾವ ಮಗುವಾದನು. ದೀಪಾವಳಿ ದೀಪಾವಳಿ ನಾ ಕಂಡು ಹೊಳಿತಾವ್ರೆ.
ಖಳನಾಯಕ ಖಳನಾಯಕ ಉಗ್ರ, ಉಗ್ರನ ಪಾತ್ರದಲ್ಲಿ ಯೋಗ.
ಒಬ್ಬನೇ ಯುವ, ಇನ್ಮೇಲೆ ಇವ ಜೊತೆ ನಿಲ್ಲುವ. ಈ ಸ್ವಾಗು ಸುಮ್ಮನೆ ಬಂದಿದ್ದಲ್ಲ, ಈ ರೇಜು ಎಂದು ನಿಲ್ಲುತ್ತಿಲ್ಲ, ಪವರು ಕಟ್ಟಾಗಲ್ಲ. ಒಬ್ಬನೇ ಶಿವ, ಒಬ್ಬನೇ ಯುವ, ಇನ್ಮೇಲೆ ಇವ ಜೊತೆ ನಿಲ್ಲುವ.
ಲುಕ್ಕು ಕೊಡಬೇಡ, ಕಿರಿಕೆ ಬೇಡ, ಪಕ್ಕ ಲೋಕಲ್ ಅಡ್ಡ ಹಾಕಿ ನಿಲ್ಬೇಡ, ಸೈಕು ಮಾಡಬೇಡ, ನಶೆನೆ ಬೇಡ, ಹೇಳಿ ಕೇಳಿ ಆ ಲೈನು ದಾಟ್ಬೇಡ. ಸುಮ್ಮನೆ ಬಂದೋನಲ್ಲ, ಸುಮ್ಮನೆ ಹೋಗೋನಲ್ಲ, ಸುಮ್ಮನೆ ಕೂರೋದಿಲ್ಲ ರಾಜ. ಒಬ್ನೆ ನುಗ್ಗುತ್ತಾನೆ, ಒಬ್ನೆ ನಿಲ್ಲುತ್ತಾನೆ, ಒಬ್ನೆ ಕಾಯುತ್ತಾನೆ ರಾಜ. ಎದುರಾಳಿ ಯಾರೇ ಇದ್ದರೇನು ಪ್ರತಿ ದಾಳಿ ಮಿಸ್ಸೆ ಇಲ್ಲ ಇನ್ನು ಪವರು ಪ್ಲೇನೆ ಎಲ್ಲ. ಒಬ್ಬನೇ ಶಿವ, ಒಬ್ಬನೇ ಯುವ, ಇನ್ಮೇಲೆ ಇವ ಜೊತೆ ನಿಲ್ಲುವ.
ಬರ್ಕಯ್ಯ, ಪೇಪರ್ ಮುಂದಗಡೆ ಬರ್ಕ. ಬೆಂಗಳೂರು ಬಂದು ಕರ್ನಾಟಕ ಬಾರ್ಡರ್ ದಾಟ್ಬೇಕಂದ್ರೆ ಏಕಸ್ತಿತ್ವ ನಾಯಿ ನಾನ್ ಕೇಳ್ಕೊಂಡ್ ಬರ್ಬೇಕು. ಅಕಸ್ಮಾತ್ ಬಂದು ಉಗ್ರ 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 ನರಸಿಂಹನೇ ಅಲ್ಲ.